ಓಂ ಶಾಂತಿ. ಇಂದಿನ ಅವ್ಯಕ್ತ ಮುರಳಿಯ ಆಧಾರದಿಂದ ಸಫಲತೆಯ ವರದಾನದ ಮೂಲಕ ತಂದೆಯನ್ನು ಹಾಗೂ ಸ್ವಯಂವನ್ನು ಪ್ರತ್ಯಕ್ಷ ಮಾಡುವ ಯೋಗಾಭ್ಯಾಸ ಮಾಡೋಣ. ನಾನು ಆತ್ಮ ಸಫಲತೆಯ ನಕ್ಷತ್ರವಾಗಿದ್ದೇನೆ. ಬಾಪ್ ದಾದಾರವರು ಎರಡೂ ಕೈಯನ್ನ ಚಾಚಿ ವತನದಲ್ಲಿ ನನ್ನ ಆಹ್ವಾನ ಮಾಡುತ್ತಿದ್ದಾರೆ. ನಾನು ಬಾಬನ ಬಳಿ ಹೋಗುತ್ತಿದ್ದೇನೆ. ಬಾಬಾರವರು ನನ್ನನ್ನು ತನ್ನ ಬಳಿ ಕೂರಿಸಿಕೊಂಡಿದ್ದಾರೆ. ಹಾಗೂ ನನಗೆ ಒಂದು ಗೋಲ್ಡನ್ ಬೀಗದ ಕೀಯನ್ನು ಬಹುಮಾನದಲ್ಲಿ ಕೊಟ್ಟಿದ್ದಾರೆ. ಆ ಗೋಲ್ಡನ್ ಬೀಗವನ್ನು ನಾನು ಕೈಯಲ್ಲಿ ತೆಗೆದುಕೊಳ್ಳುತ್ತಿದ್ದಂತೆಯೇ ನನ್ನ ಎದುರುಗಡೆ ಒಂದು ಬಹಳ ಸುಂದರವಾದ ದೊಡ್ಡ ಗೋಲ್ಡನ್ ಬಾಗಿಲು ಪ್ರತ್ಯಕ್ಷವಾಯಿತು. ನಾನು ಗೋಲ್ಡನ್ ಬೀಗದ ಕೀಯಿಂದ ನಿಧಾನವಾಗಿ ಆ ಬಾಗಿಲನ್ನು ತೆರೆದಿದ್ದೇನೆ. ಈ ಹೊಸ ಪ್ರಪಂಚದಲ್ಲಿ ಎಲ್ಲವೂ ಹೊಸದು. ಪ್ರಕೃತಿ, ಶರೀರ, ಪ್ರತಿ ವಸ್ತು ಸುಂದರವಾಗಿದೆ, ಸತೋಪ್ರಧಾನವಾಗಿದೆ, ಅದ್ಭುತವಾಗಿದೆ. ಇದು ನನಗಾಗಿ ಬಾಬಾರವರ ಕಡೆಯಿಂದ ಗೋಲ್ಡನ್ ಗಿಫ್ಟ್ ಆಗಿದೆ, ಅವಿನಾಶಿ ಗಿಫ್ಟ್ ಆಗಿದೆ. ನಾನು ಭಾಗ್ಯಶಾಲಿ ಆತ್ಮನಾಗಿದ್ದೇನೆ.
ನನ್ನ ಹೃದಯದಿಂದ ಅನೇಕ ಆತ್ಮಗಳಿಗಾಗಿ ಸದಾ ಶುಭ ಭಾವನೆಯ ಮಾತುಗಳೇ ಹೊರಬರುತ್ತಿದೆ. ನನ್ನ ಶುಭ ಭಾವನೆ ಎಷ್ಟು ಶಕ್ತಿಶಾಲಿ ಅಂದರೆ ನನ್ನ ಸತ್ಯವಾದ ಭಾವನೆಯಿಂದ ಅನ್ಯರ ಭಾವನೆ ಕೂಡ ಬದಲಿಯಾಗುತ್ತಿದೆ. ಸರ್ವರಿಗೂ ಶುಭವಾಗುತ್ತಾ ಇದೆ. ನನ್ನ ಮನಸ್ಸು ಬುದ್ಧಿಯಲ್ಲಿ ಸದಾ ಶುಭ ಭಾವನೆ, ದಯೆಯ ಭಾವನೆ, ದಾತಾತನದ ಭಾವನೆ ತುಂಬಿದೆ. ನನ್ನ ಅವಿನಾಶಿ ಆತ್ಮಿಕ ಸ್ಥಿತಿಯಿಂದ ಆತ್ಮಗಳು ಪರಿವರ್ತನೆಯಾಗುತ್ತಿದ್ದಾರೆ. ನನಗೆ ವಿಧಿಯಿಂದ ಸಿದ್ಧಿ ಪ್ರಾಪ್ತವಾಗುತ್ತಿದೆ. ನನ್ನ ಚೆಹರೆಯಲ್ಲಿ ಸದಾ ಆತ್ಮೀಯತೆ ಮತ್ತು ಮುಖದಿಂದ ಸದಾ ಮಧುರತೆ ಹೊಳೆಯುತ್ತಿದೆ. ಹೊಸ ಪ್ರಪಂಚಕ್ಕಾಗಿ ನನ್ನ ಸಂಕಲ್ಪ, ಸಮಯ, ಶಕ್ತಿಗಳು, ಸರ್ವ ಖಾತೆಗಳು ಜಮಾ ಆಗುತ್ತಾ ಇದೆ. ಸರ್ವ ಖಜಾನೆಗಳು ಜಮಾ ಮಾಡಿಕೊಳ್ಳುವ ಸಮಯ ಕೇವಲ ಈಗ ಸಂಗಮವಾಗಿದೆ. ಈಗ ಇಲ್ಲದಿದ್ದರೆ ಎಂದಿಗೂ ಇಲ್ಲ. ನಾನು ಅಂತರ್ಮುಖತೆಯ ಗುಹೆಯಲ್ಲಿ ಬಟ್ಟಿಯಲ್ಲಿ ಕುಳಿತಿದ್ದೇನೆ.
ನನ್ನ ಸ್ಥಿತಿಯನ್ನು ನಾನೇ ಸಾಕ್ಷಿಯಾಗಿ ಪರಿಶೀಲನೆ ಮಾಡುತ್ತಿದ್ದೇನೆ. ನನ್ನೆದುರಿಗೆ ಒಂದು ಸ್ಕ್ರೀನ್ ಕನ್ನಡಿಯಂತೆ ನಿಂತಿದೆ. ನನ್ನ ಜಮಾ ಖಾತೆ, ಸಂಕಲ್ಪ, ಕರ್ಮ, ಮಾತು, ಸ್ಥಿತಿ, ಪುರುಷಾರ್ಥ, ಪ್ರತಿ ವಸ್ತು ಈ ಸ್ಕ್ರೀನ್ ರೂಪಿ ಕನ್ನಡಿಯಲ್ಲಿ ನನಗೆ ಕಂಡುಬರುತ್ತಾ ಇದೆ. ನಾನು ಸಂಪನ್ನ ಮತ್ತು ಸಂಪೂರ್ಣನಾಗುತ್ತಿದ್ದೇನೆ. ಬಾಬಾರವರ ಸಹಯೋಗದಿಂದ ನಾನು ಸ್ವಯಂಗೆ ಪೂರ್ಣ ರೀತಿಯಲ್ಲಿ ಪರಿವರ್ತಿತ ಮಾಡಿಕೊಳ್ಳುತ್ತಿದ್ದೇನೆ. ನಾನು ಸೋಮಾರಿತನದಿಂದ ಮುಕ್ತನಾಗಿದ್ದೇನೆ. ನನ್ನ ಲಕ್ಷ್ಯ ನನಗೆ ಸದಾ ಎದುರುಗಡೆ ಕಂಡುಬರುತ್ತಿದೆ. ನಾನು ಸದಾ ಅಲರ್ಟ್ ಆಗಿದ್ದೇನೆ, ಖುಷಿಯಾಗಿದ್ದೇನೆ, ವಿಶಾಲ ಮನಸ್ಸಿಟ್ಟುಕೊಳ್ಳುತ್ತೇನೆ. ನನಗೆ ಬಾಬಾರವರಿಂದ ಸಫಲತೆಯ ವರದಾನ ಪ್ರಾಪ್ತವಾಗಿದೆ. ನನ್ನ ಸಫಲತೆ ನನಗಾಗಿ ಹಾಗೂ ವಿಶ್ವ ಕಲ್ಯಾಣಕ್ಕಾಗಿ ಆಗಿದೆ. ನನ್ನ ಸಫಲತೆ ಬಾಬಾರವರನ್ನು ಹಾಗೂ ನನ್ನನ್ನು ಪ್ರತ್ಯಕ್ಷ ಮಾಡುತ್ತಾ ಇದೆ. ನನ್ನ ಈ ಅಲೌಕಿಕ ಸಫಲತೆಯಿಂದ ಬಾಬಾರವರ ಹಾಗೂ ನನಗೂ ವಾಹ ವಾಹ ಆಗುತ್ತಾ ಇದೆ. ನಾನು ಸಫಲತೆಯ ನಕ್ಷತ್ರವಾಗಿದ್ದೇನೆ. ಸಫಲತೆ ನನ್ನ ಜನ್ಮಸಿದ್ಧ ಅಧಿಕಾರವಾಗಿದೆ. ನಾನು ಬಾಬಾರವರ ಅತೀ ಮುದ್ದಾದ, ಅತೀ ಪ್ರಿಯವಾದ, ಅತೀ ಮಧುರವಾದ ಕಣ್ಮಣಿಯಾಗಿದ್ದೇನೆ. ಪ್ರತಿ ಹೆಜ್ಜೆಯಲ್ಲಿ ತಂದೆಯನ್ನು ಫಾಲೋ ಮಾಡುವ ನಂಬರ್ 1 ಆತ್ಮನಾಗಿದ್ದೇನೆ. ಬಾಪ್ ದಾದಾರವರಿಗೆ ಬಹಳ ಅಮೂಲ್ಯ ಡೈಮಂಡ್ ಆಗಿದ್ದೇನೆ. ಓಂ ಶಾಂತಿ.